ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ಒಡಿಸ್ಸಾದ ಗಂಜಾಂನ ಗೀತಾಂಜಲಿ. ಅನೇಕ ವರ್ಷಗಳು ನಾನು ಸಾಮಾನ್ಯ ಗೃಹಿಣಿಯಂತೆ ನನ್ನ ಜೀವನವನ್ನು ಸಾಗಿಸಿಕೊಂಡು ಬಂದಿದ್ದೆ. ಆದರೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಉಪಸ್ಥಿತಿಯು ನನ್ನನ್ನು ಆವರಿಸಿದ ನಂತರ ನನ್ನ ಜೀವನದಲ್ಲಿ ಆಂತರಿಕ ಬದಲಾವಣೆಗಳು ಸಂಭವಿಸತೊಡಗಿದೆ. ನಾನು ಅತಿ ಕ್ರೋಧ ಸ್ವಭಾವದವಳಾಗಿದ್ದೆ. ಆದರೆ ಇದಕ್ಕೆ ನಾನು ಗಮನ ಕೊಡುತ್ತಿರಲಿಲ್ಲ. ನನ್ನ ಕುಟುಂಬಸ್ಥರು ಮತ್ತು ಹತ್ತಿರದವರು ಇದನ್ನು ನನಗೆ ಅನೇಕ ಬಾರಿ ತಿಳಿಸುತ್ತಿದ್ದರೂ ನಾನು ನನ್ನ ವರ್ತನೆ ಹಾಗೂ ಕ್ರಿಯೆಯನ್ನು ಸಮರ್ಥಿಸಿಕೊಂಡು ಬಿಡುತ್ತಿದ್ದೆ. ಈಗ ಧರ್ಮ ಪ್ರಕ್ರಿಯೆಗಳಲ್ಲಿ ಭಾಗವಹಿಸಿದ ನಂತರ ನನ್ನ ಆಂತರಿಕ ಪ್ರಪಂಚದ ಕುರಿತು ನನಗೆ ಸ್ಪಷ್ಟವಾಗಿ ಅರಿವಾಗಿದೆ. ನಾನು ನನ್ನ ಅಂತರಂಗದ ಸತ್ಯವನ್ನು ಕಾಣಬಲ್ಲೆ ಮತ್ತು ಅದರೊಂದಿಗೆ ನಿಲ್ಲಲು ಸಮರ್ಥಳಾಗಿದ್ದೇನೆ. ಸಂದರ್ಭಗಳಿಗೆ ಪ್ರತಿಕ್ರಿಯೆ ನೀಡುವ ಬದಲು ಪ್ರತಿಸ್ಪಂದಿಸಲು ಶಕ್ತಿಯು ಬಂದಿದೆ. ಈ ಜಾಗೃತಿಯು ನನಗೆ ಅಪಾರ ಶಾಂತಿಯನ್ನು ನೀಡಿದೆ ಮತ್ತು ನನ್ನ ದೈವಿಕ ಪೋಷಕರಾದ ಶ್ರೀ ಅಮ್ಮ ಭಗವಾನರೊಂದಿಗೆ ನನ್ನ ಬಾಂಧವ್ಯವನ್ನು ಮತ್ತಷ್ಟು ಗಾಢಗೊಳಿಸಿದೆ. ಈ ಅಮೂಲ್ಯವಾದ ಆಶೀರ್ವಾದಕ್ಕಾಗಿ ನಾನು ಸದಾ ಹೃತ್ಪೂರ್ವಕವಾಗಿ ಕೃತಜ್ಞಳಾಗಿದ್ದೇನೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಅನಂತ ಕೋಟಿ ಧನ್ಯವಾದಗಳು.